ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೆನ್ನೆ ವಿಡಿಯೋ ಏನಕ್ಕೆ ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು. ಸೊ ಅದ್ರಗೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಏನಂದರೆ ಇವತ್ತು ಒಬ್ಬರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು WD vlogs ಅಂತ. ಸೊ ಬೆಳಗ್ಗೆ ಲೈವ್ ಮಾಡ್ತಾಯಿದ್ರೆ ಅವರು ಮೆಸೇಜ್ ಮಾಡಿದರು, ತುಂಬ ಬೇಜಾರಲ್ಲಿದ್ದರು. ಸೊ ಅವ್ರಿಗೋಸ್ಕರ ಒಂದು ಸಪೋರ್ಟಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಇದರಿಂದ ಅವ್ರಿಗೆ ಒಂದು ಖುಷಿ ಸಿಗುತ್ತೆ ಅಂತ ಅಷ್ಟೇ. ದಯವಿಟ್ಟು ಅವ್ರ ಚಾನಲ್ನ ದಯವಿಟ್ಟು ಎಲ್ಲರೂ subscribe ಮಾಡಿ. ಸೊ ಸಬ್ಸ್ಕ್ರೈಬು ಅವ್ರಿಗೆ ಆಗಿದೆ, 1000 ಮೇಲೆ ಆಗಿಬಿಟ್ಟಿದೆ. ಬಟ್ ಅವ್ರಿಗೆ ಸಬ್ಸ್ಕ್ರೈಬ್ಗಿಂತ ಇವಾಗ ಮುಖ್ಯ ಇರೋದು ಅವ್ರ ವೀಡಿಯೋ ನೋಡಬೇಕು. ವಾಚ್ ಅವರ್ಸ್ ತುಂಬ ಮುಖ್ಯ. ಯಾಕಂದರೆ ಅವ್ರ ಪಾಪ ಅವರು ಯಾರು ಲೈವು ಅವ್ರು ಲೈವ್ ಮಾಡ್ತಾ ಇಲ್ಲ, ಎಲ್ಲರ ಲೈವ್ಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತಾವ್ರೆ. ಎಷ್ಟೋ ಜನ ಲೈವಲ್ಲಿ ನಾನು ನೋಡಿದ್ದೀನಿ. ಸೊ ದಯವಿಟ್ಟು ಅಂಥವ್ರಿಗೆ ಫಸ್ಟು ನೀವು ಅವ್ರ ಫುಲ್ ವೀಡಿಯೋ ನೋಡಿ. ನನಗೆ ಗೊತ್ತು ಅವ್ರು ಸ್ವಲ್ಪ ಲೆಂತ್ ವೀಡಿಯೋ ಹಾಕಿದ್ದಾರೆ, ಅವ್ರು 20 ಮಿನಿಟ್ಸ್ದು. ಅಟ್ಲೀಸ್ಟ್ ನಿಮ್ಗೆ ಫ್ರೀ ಟೈಮ್ ಇದ್ದಾಗ ಒಂದು ವೀಡಿಯೋ ಆದರೂ ನೋಡಿ. ಸೊ ಒಂದು ಸಪೋರ್ಟ್ ಆಗಿರುತ್ತೆ. ಯಾಕಂದರೆ ನಾವು ಮಾಡೋ ಒಳ್ಳೆ ಕೆಲಸ ಒಳ್ಳೆಯವ್ರಿಗೆ ಮಾಡಿದ್ರೆ ಏನು ತಪ್ಪಿಲ್ಲ ರೀ, ಅರ್ಥ ಆಯ್ತಾ? ಸೊ ಸಿಸ್ಟರು ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾರೆ. ಪಾಪ ಅವ್ರಿಗೆ ಲೈವ್ ಮಾಡೋಕ್ಕೆ ಆಗ್ತಾಯಿಲ್ಲ. ಮಿನಿಮಮ್ ಅಂದ್ರೆ 15-20 ಜನಕ್ಕೆ ಸಪೋರ್ಟ್ ಮಾಡ್ತಾರಂತೆ ಲೈವಲ್ಲಿ ಹೋಗ್ಬಿಟ್ಟು. ಸೊ ದಯವಿಟ್ಟು ಅಂಥವ್ರಿಗೆ ಪ್ಲೀಸ್ ನೀವು ಏನು ಮಾಡ್ತೀರಾ ಅಂದರೆ ಫುಲ್ ವೀಡಿಯೋ ನೋಡಿ, ನಿಮ್ಮ ಮುದ್ದಾದ ಒಂದು ಕಮೆಂಟ್ ಹಾಕಿ. ಸೊ ಯಾಕಂದರೆ ನನಗೆ ಸಿಸ್ಟರ್ ನನಗೂ ಸಪೋರ್ಟ್ ಮಾಡ್ತಾರೆ. ಸೊ ನಾನು ನೋಡ್ತೀನಿ ಟೈಮ್ ಸಿಕ್ಕಾಗ. ಮತ್ತು ಏನಂದರೆ ಬೆಳಗ್ಗೆ ಬೇಜಾರಲ್ಲಿದ್ದರು, ಯಾರೋ ಏನೋ ಒಂದು ಮಾತು ಹೇಳ್ಬಿಟ್ರು ಬ್ರೋ ನನಗೆ ಈ ಥರ ಕಮೆಂಟ್ ಹಾಕಿದ್ರು ಗೊತ್ತಿರೋರಲ್ಲೇ ಅಂತ. ಸೊ ನಾನು ಒಂದು ಮಾತು ಹೇಳ್ತೀನಿ ಎಲ್ಲರಿಗೂ, ಈ ಪ್ರಪಂಚದಲ್ಲಿ ಏನಾದರೂ ನಾವು ಟ್ರೈ ಮಾಡ್ತೀವಿ ಅಂದ್ಕೊಳ್ಳಿ. ಸೊ ಕೆಲವರು ಒಳ್ಳೇದಾಗಲಿ ಚೆನ್ನಾಗಿರೋ ಅಂತಾರೆ, ಇನ್ನು ಕೆಲವರು ನಿನ್ನ ಕೈಯಲ್ಲಿ ಆಗಲ್ಲ, ನೀನೇನು ಮಾಡಲ್ಲ, ನೀನು ಇಷ್ಟೇ ಅಂತ 100ಕ್ಕೆ 90% ಜನ ಹೇಳೋದಿದೆ. 90% ಜನ, ಇನ್ನೊಂದು 10% ಜನ ಮಾತ್ರ ಒಳ್ಳೇದು ಹೇಳ್ತಾರೆ ಹೊರತು ಜಾಸ್ತಿ ನೆಗೆಟಿವಿನೇ ಇದೆ ರೀ, ಅರ್ಥ ಆಯ್ತಾ? ಇದ್ರಿಗೆಲ್ಲ ತಲೆ ಕೆಡ್ಸ್ಕೊಂಬೇಡಿ. ಏನಕ್ಕೆ ತಲೆ ಕೆಡ್ಸ್ಕೊಂತೀರಾ ನೀವು? ಫಸ್ಟು ತಿಳ್ಕೊಳ್ಳಿ, ನಾವು ಮಾಡೋ ಕೆಲಸ ಸರಿ ಇದೆಯಾ, ನಮಗನ್ಸುತ್ತಾ ಸರಿ ಇದೆಯಾ ಅಂತ ಕರೆಕ್ಟಾಗಿ ಮುಂದೆ ನೋಡ್ಕೊಂಡು ಹೋಯ್ತಾ ಇರಬೇಕು. ಹಿಂದ್ಗಡೆ ಎಷ್ಟು ಜನ ಏನಾದರೂ ಮಾತಾಡಲಿ. WDSS ನೀವು ನೋಡ್ತಾ ಇದ್ರೆ ವಿಡಿಯೋನ ಫಸ್ಟು ತಿಳ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಎಲ್ಲ ನಾವು ಟೆನ್ಷನ್ ತೊಗೊಬೇಕು, ನಮ್ಮ ಬಗ್ಗೆ ಮಾತ್ರ ಟೆನ್ಷನ್ ತೊಗೊಬೇಕು, ಅರ್ಥ ಆಯ್ತಾ? ನಾವು ಬಂದಿದ್ದೀವಿ ಯೂಟ್ಯೂಬಲ್ಲಿ ಏನಾದರೂ ಒಂದು ಹೆಸರು ಮಾಡ್ಬೇಕಂತ ಬಂದಿದ್ದೀವಿ, ನಿಂತ್ಕೊಂಡಿದ್ದೀವಿ ಅಂದರೆ ಮಾಡಲೇಬೇಕು. ಏನಾಗಲಿ ಕಷ್ಟ, ಯಾರೇ ಬರಲಿ ಹೋಗಲಿ, ಯಾರು ಏನೇ ಅನ್ನಲಿ. ನನಗೆ ಎಷ್ಟೋ ಜನ ಬೈತಾರೆ, ಹಿಂದ್ಗಡೆ ಬೈತಾರೆ, ಮುಂದ್ಗಡೆ ಬೈತಾರೆ, ತಲೆ ಕೆಡ್ಸ್ಕೊಳಲ್ಲ, ಹೋಯ್ತಾ ಇರ್ಬೇಕು ನಮ್ಮ ಪಾಡಿಗೆ ಅಷ್ಟೇ. ನನಗೆ ಗೊತ್ತಿರೋದೇ ಅಷ್ಟೇ. ಏನೇ ಒಂದು ನೋವಿದ್ರು, ಏನೇ ಒಂದು ಪ್ರಾಬ್ಲಮ್ ಇದ್ದರು ತೋರಿಸ್ಕೊಂಬೇಡ್ರಿ ಯಾರ ಹತ್ರ, ಅರ್ಥ ಆಯ್ತಾ? ಏನಿದ್ರು ಓಕೆ ಪರವಾಗಿಲ್ಲ ನೋಡ್ಕೊಳ್ಳೋಣ ಅಂತ ಹೋಗ್ತಾ ಇರಿ ಮುಂದಕ್ಕೆ. ಪ್ರಾಬ್ಲಮ್ಸ್ ಎಲ್ಲ ಚಿಕ್ಕದಾಗೆ ಕಾಣುತ್ತೆ, ಏನು ದೊಡ್ಡದಾಗಿ ಕಾಣಲ್ಲ. WDSS ಯಾವತ್ತು ಟಾಂಟ್ ಕೊಡ್ತಾರೆ ಗೊತ್ತಾ? ಟಾಂಟ್ ಕೊಡೋರ್ನ ಪಕ್ಕದಲ್ಲಿ ಇಟ್ಕೊಳ್ಳೇಬೇಡಿ, ಓಪನ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್ ಅವ್ರನ್ನ ಇಟ್ಕೊಳ್ಳೇಬೇಡಿ. ಯಾಕಂದರೆ ಏನಾಗುತ್ತೆ ಗೊತ್ತೇನ್ರಿ, ಇವಾಗ ನೀವು ಹೊಸ್ದಾಗಿ ಏನಾದರೂ ಟ್ರೈ ಮಾಡ್ತೀರಾ ಅನ್ಕೊಳ್ಳಿ, ಅದೇ ಟೈಮಲ್ಲಿ ನಿನ್ನ ಕೈಯಲ್ಲಿ ಆಗಲ್ಲ ಹಂಗೆ ಹಿಂಗೆ ಅಂದರೆ ನಿನ್ನ ಕಾನ್ಫಿಡೆನ್ಸ್ ಹಂಗೆ ಡೌನ್ ಆಗಿಬಿಡುತ್ತೆ, ಅರ್ಥ ಆಯ್ತಾ? ಇದೇ ಎಲ್ಲರದು ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು, ಎಲ್ಲರದು ಪ್ರಾಬ್ಲಮ್ ಇದೇ ಆಗ್ತಾ ಇರೋದು, ಅರ್ಥ ಆಯ್ತಾ? ಸೊ ಯಾರ ಮಾತನ್ನ ಕೇಳ್ಕೊಂಡು ಏನಾದರೂ ಹೇಳಿದ್ರೆ ಹಿಂಗಾಗುತ್ತೆ, ಏನಾದರೂ ಹೇಳಿದ್ರೆ ಹಂಗಾದ್ರೆ ಹೆಣ್ಮಕ್ಳು ತುಂಬ ಬೇಗ ವೀಕ್ ಆಗಿಬಿಡ್ತವ್ರೆ. ಯಾರು ಮಾತ್ರ ತಲೆ ಕೆಡ್ಸ್ಕೊಂಬೇಡಿ, ಬರಲಿ ಹೋಗ್ಲಿ ಅದು ಬಿಟ್ಟಾಕ್ರಿ. ಬರ್ಬೇಕಂತ ಹಣೆ ಬರ್ದಲ್ಲಿ ಬರ್ದಿದ್ರೆ ಬಂದೇ ಬರುತ್ತೆ ರೀ ಅದು. ಜ್ಞಾಪಕ ಇಟ್ಕೊಳ್ಳಿ, ಫಸ್ಟು ಜ್ಞಾಪಕ ಇಟ್ಕೊಳ್ಳಿ, ಹಣೆ ಬರ್ದಲ್ಲಿ ಬರ್ಬೇಕಂತ ಬರ್ದಿದ್ರೆ ಬಂದೇ ಬರುತ್ತೆ, ಎಷ್ಟೇ ಕಷ್ಟ ಆದರೆ ನಮ್ಮ ಪ್ರಯತ್ನ ಇರಬೇಕು, ಪ್ರಯತ್ನ 101% ಇರಬೇಕು. WDSS ನನ್ನ ವೀಡಿಯೋ ನೋಡ್ತಾ ಇದ್ರೆ ನೀವು, ಸೊ ನೀವೇನು ಕೇಳಿಲ್ಲ ನನಗೆ ಸಪೋರ್ಟ್ ಮಾಡು ಅಂತ, ನಾನಾಗೆ ಮಾಡ್ತಾಯಿದ್ರು, ಅರ್ಥ ಆಯ್ತಾ? ನಾನಾಗೆ, ಅರ್ಥ ಆಯ್ತಾ? ದಯವಿಟ್ಟು ಅಷ್ಟೇ. ಇನ್ನೊಂದು ಹೇಳ್ತೀನಿ, ಈ ಲೈವಲ್ಲಿ ಕೆಲವ್ರಿಗೆ ಹೇಳ್ತೀನಿ, ನಾನು ಲೈವ್ಗೆ ಹೋದರೆ ಮಾತ್ರ ನನ್ನ ಲೈವಿಗೆ ಬರ್ತೀನಿ, ನಾನು ಲೈವ್ಗೆ ಹೋದರೆ ಮಾತ್ರ ನನ್ನ ಲೈವ್ಗೆ ಬರ್ತೀನಿ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನಾನು ಓಪನ್ ಆಗಿ ಹೇಳ್ತೀನಿ ಈ ವಿಡಿಯೋಲಿ. ಸೊ ನಾನು ಹೋಯ್ತೀನಿ ಲೈವ್ಗೆ, ಯಾರೇ ಲೈವ್ ಹೋಗ್ರಿ, ನಿಮಗೆ ನಾನು ಹೋಗಿದ ತಕ್ಷಣ ನೀವು ಬನ್ನಿ ಅಂತ ನಾನು ಕರೆಯೋದು ಇಲ್ಲ. ನಿಮ್ಮ ಫ್ರೀ ಇದ್ದರೆ, ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ಬನ್ನಿ. ನೀವು ಬಂದಿಲ್ಲ ಅಂದರೂ ನಿಮ್ಮ ಮೇಲೆ ಕೋಪ ಇಲ್ಲ, ನಾನು ಬಂದೇ ಬರ್ತೀನಿ ನಿಮ್ಮ ಲೈವ್ಗೆ ಎಲ್ಲರಿಗೂ. ನೀನು ಬಂದೆ ನಾನು ಬರ್ತೀನಿ, ನೀನು ಬಂದೆ ನಾನು ಬರ್ತೀನಿ. ಅದು ಹೆಂಗಿರುತ್ತೆ ಗೊತ್ತಾ, ತುಂಬ ಕೆಟ್ಟದಾಗಿ ಕಾಣುತ್ತೆ ರೀ ಓಪನ್ ಆಗಿ. ನೀವು ಸ್ವಲ್ಪ ಜನ ಅಭಿಪ್ರಾಯ ಒಂಥರ ಇರ್ಬೋದು, ನನ್ನ ಅಭಿಪ್ರಾಯ ಇದು ನಾನು ಹೇಳ್ತಾ ಇರೋದು. ನಿಮ್ಮ ಅಭಿಪ್ರಾಯ ಹೆಂಗಾದ್ರೂ ಇಲ್ಲ, ಅದು ನಿಮಗೆ ಬಿಟ್ಟಿದ್ದು. ಸೊ ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇರೋದು, ತುಂಬ ಕೆಟ್ಟದಾಗಿ ಕಾಣುತ್ತದು. ನೀನು ಬಂದರೆ ನಾನು ಬರ್ತೀನಿ, ನೀನು ಬಂದರೆ ನಾನು ಬರ್ತೀನಿ, ನೀವು ಹೇಳ ಚೆನ್ನಾಗಿರುತ್ತಾ? ಸಪೋರ್ಟ್ ಅನ್ನೋದು ಪ್ರೀತಿಯಿಂದ ಮಾಡಿ, ಬರಲಿ ಬಿಡಲಿ ಅದು ಬೇಡ ರೀ ಲೆಕ್ಕ. ನೀವು ಬೆಳೀರಿ, ದೇವರು ಎಲ್ಲರಿಗೂ ಒಂದೊಂದು ಚಾನ್ಸ್ ಕೊಡ್ತೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ಜೀವನದಲ್ಲಿ ದೇವರು ಎಲ್ಲರಿಗೂ ಒಂದು ಚಾನ್ಸ್ ಕೊಡ್ತಾರೆ, ಅರ್ಥ ಆಯ್ತಾ? ನಿಮಗೂ ಒಂದು ಚಾನ್ಸ್ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಿ, ಅರ್ಥ ಆಯ್ತಾ? ಸೊ ನನಗೆ ಇದು ಇಷ್ಟ ಆಗ್ತಾ ಇಲ್ಲ ರೀ ಸೋಪನಾಗಿ, ನೀನು ಬಂದರೆ ನಾನು ಬರ್ತೀನಿ, ದಯವಿಟ್ಟು ಯಾರಿಗೆ ಹೇಳೋಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿ ಆದರೆ ಮಾಡಿ, ಇಲ್ಲಾಂದ್ರೆ ಮಾಡೋಕೆ ಹೋಗ್ಬೇಡಿ. ನನ್ನ ಪಾಲಿಸಿ ಹಿಂಗೆ ರೀ, ನಾನು ಸುತ್ತಿ ಬಳಸೆಲ್ಲ ಯಾವತ್ತೂ ಮಾತಾಡೋಕೆ ಹೋಗಲ್ಲ. ನನ್ನ ಕೈಯಲ್ಲಿ 5 ಜನ ಬಂದರೆ 5 ಜನದಲ್ಲೇ ಖುಷಿಯಾಗಿರ್ತೀನಿ, ಅರ್ಥ ಆಯ್ತಾ? ನೀನು ಬಂದರೆ ನಾನು ಬರ್ತೀನಿ, ನೀನು ಬಂದರೆ ಆ ಥರ ಮಾಡಬೇಡಿ, ಓಕೆನಾ? ಬೇಜಾರು ಮಾಡ್ಕೊಬೇಡಿ. ಸೊ ನನ್ನ ಅಭಿಪ್ರಾಯ ತಿಳಿಸಿದ್ದೀನಿ, ನಿಮ್ಮ ಅಭಿಪ್ರಾಯ ನೀವು ಅನ್ಕೊಬೋದು, ಇವನೇನು ಹೇಳ್ತಾನೆ ನಾವು ನಮಗೆ ಸಪೋರ್ಟ್ ಬೇಡವಾ ಅಂತ. ನಾನು ಒಂದು ಕೇಳ್ತೀನಿ, ಇವಾಗ ಎಷ್ಟು ದಿವಸ ಅಂತ ಆ ಥರ ಬದುಕ್ತೀರಾ ನೀವು ಹೇಳಿ? ಎಷ್ಟು ದಿವಸ ಅಂತ ಬದುಕ್ತೀರಾ ರೀ? ತಪ್ಪು ರೀ. ನಮ್ಗಂತ ಒಬ್ಬರು ಒಂದು ಪ್ರೀತಿ ಮಾಡೋರು ಇರ್ಬೇಕು ರೀ. ಏ ನಮ್ಮ ಹುಡುಗ ಪಾಪ ಹೋಗೋಣ ಅಂತ ಬರಬೇಕು, ಅರ್ಥ ಆಯ್ತಾ? ನಾನು ಮಾಡಿದೆ ಅಂತ ಬರಬಾರ್ದವರು, ಅದು ನನಗೆ ಇಷ್ಟ ಆಗಲ್ಲ. ನಮ್ಮ ಹುಡುಗ ಬಾರಪ್ಪ ಅಂತ ಹಂಗೆ ಸಪೋರ್ಟ್ ಮಾಡಬೇಕು, ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಕೊಡೋದನ್ನ ಪ್ರೀತಿಯಿಂದ ಕೊಡಿ, ಯಾವಾಗಲೂ ಏನೇ ಇರಲಿ, ವಸ್ತು ಇರಲಿ, ಏನೊಂದು ಸಹಾಯ ಮಾಡಲಿ. ನೀವು ಬೆಳಿಬೇಕ್ರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಮುಂದೆ ಫಸ್ಟ್ ಯಾರಿದ್ದಾರೆ ಅವ್ರನ್ನ ಕಳಿಸ್ಬಿಡಿ, ಅರ್ಥ ಆಯ್ತಾ? WD ಸಿಸ್ಸು ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತವ್ರೆ. ದಯವಿಟ್ಟು ಅವ್ರ ಚಾನಲ್ ಲಿಂಕ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ, ಹೋಗಿ ಸಪೋರ್ಟ್ ಮಾಡಿ. ಒಳ್ಳೆ ವ್ಯಕ್ತಿ, ಒಳ್ಳೆ ಅಮ್ಮ. ಸೊ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋರಿಗೆ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ನನ್ನ ಕೇಳಿಲ್ಲ ಅಂದ್ರೂ ನಾನು ಮಾಡ್ತೀನಿ ರೀ ವೀಡಿಯೋ, ಅರ್ಥ ಆಯ್ತಾ? ಎಲ್ಲರದ್ದು ಮಾಡ್ತೀನಿ ನಾನು, ಒಬ್ಬೊಬ್ರದ್ದು ನೋಡ್ತೀನಿ. ನನ್ನ ಹತ್ರ ತುಂಬ ಐಡಿಯಾಸ್ ಇದೆ ಮಾಡಬೇಕು ವೀಡಿಯೋಸ್ ಅಂತ. ಸ್ವಲ್ಪ ನೆನ್ನೆ ಒಂದು ದಿವಸ ರೀ, ಈ ದಿವಸದಲ್ಲಿ ಒಂದೇ ದಿವಸ ನಾನು ವೀಡಿಯೋ ಹಾಕಿಲ್ಲ, ಮಿಸ್ ಆಯಿತು, ಆಗುತ್ತೆ ಸ್ವಲ್ಪ ಪ್ರಾಬ್ಲಮ್, ಪರ್ಸ್ನಲ್ ಪ್ರಾಬ್ಲಮ್ಗಳು ಇರುತ್ತಲ್ಲ. ಸೊ ಹಿಂಗೆ ಹೇಳ್ತಾ ಎಲ್ಲ ಚಾನಲ್ಗೆ ಟೈಮ್ ಸಿಕ್ಕಾಗ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ಹೆಂಗಾಗಿದೆ ಅಂತ ನೀವೇ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.